Hi friends, welcome to my channel. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ಜಾಗ, ಅದು ಮೇಲುಕೋಟೆ. ಈ ಮೇಲುಕೋಟೆ ಇರೋದು ಬಂದ್ಬಿಟ್ಟು ಮಂಡ್ಯ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ವಿಶೇಷವಾದ ಒಂದು ಪ್ರವಾಸಿ ತಾಣ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಪ್ರವಾಸಿ ತಾಣದಲ್ಲಿ ಇವತ್ತು ನಾನು ನಿಮಗೆ ವಿಶೇಷವಾಗಿ ಮೂರು ಇಂಟ್ರೆಸ್ಟಿಂಗ್ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತೀನಿ. ಅದುವೇ ಕಲ್ಯಾಣಿ, ಹಾಗೆ ಯೋಗ ನರಸಿಂಹಸ್ವಾಮಿ ಟೆಂಪಲ್, ಹಾಗೆ ಚೆಲುವನಾರಾಯಣ ಸ್ವಾಮಿ ಟೆಂಪಲ್. ಈ ಮೂರು ಟೆಂಪಲ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಬನ್ನಿ ನೋಡೋಣ ಆ ವಿಡಿಯೋ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ಇದು ನಾವಿವಾಗ ಮೇಲುಕೋಟೆ ಮಹಾದ್ವಾರ ಬಾಗಿಲಕ್ಕೆ ನಾವು ರೀಚ್ ಆಗಿದ್ದೇವೆ. ಈ ಶ್ರೀ ಭಾಷಾದ್ವಾರ ಅಂತ ಇಲ್ಲಿ ನಮಗೆ ಬೋರ್ಡ್ ನೋಡ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ದೂರಿನಿಂದ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು ಶ್ರೀ ಯೋಗ ನರಸಿಂಹಸ್ವಾಮಿ ಟೆಂಪಲ್ ನಮಗೆ ಮೇಲ್ಗಡೆ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು. ಹಾಗೆ ನಾವು ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಮೊದಲು ನಾವು ಕಲ್ಯಾಣಿನ ಎಕ್ಸ್ಪ್ಲೋರ್ ಮಾಡೋಣ ಸ್ನೇಹಿತರೆ. ಈ ಕಲ್ಯಾಣಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಂಪಲ್ಸ್ ಸಂಸ್ಥೆಯವರು ರೆನೋವೇಷನ್ ಮಾಡಿದ್ದು ಒಂದು ನಮಗೆ ಸೊಗಸಾಗಿ ಕಾಣಲಿಕ್ಕೆ ಸಿಗ್ತಕ್ಕಂಥದ್ದು. ಇಲ್ಲಿ ಎಷ್ಟು ಚೆನ್ನಾಗಿದೆ. ಇದು ಪಂಚ ಕಲ್ಯಾಣಿ ಜೀರ್ಣೋದ್ಧಾರ ಮಾಡಿರೋದು ಇನ್ಫೋಸಿಸ್ ಪ್ರತಿಷ್ಠಾಪನಾ ಬೆಂಗಳೂರು ಅವರಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದು ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಬನ್ನಿ ಈ ಕಲ್ಯಾಣಿಯನ್ನ ವಿಶೇಷವಾಗಿ ಎಕ್ಸ್ಪ್ಲೋರ್ ಮಾಡೋಣ. ಈ ಕಲ್ಯಾಣಿ ಬಗ್ಗೆ ನಿಮಗೆ ನಾನು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ಅದನ್ನ ಏನಂತ ಹೇಳ್ತೀನಿ ಕೇಳಿ. ಇದು ಕಲ್ಯಾಣಿಗೆ ಪ್ರದಕ್ಷಿಣೆ ಹಾಕುವ ಒಂದು ಗರುಡ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇನಪ್ಪ ಇದು ಗರುಡ ಅಂತಂತ ಕೇಳಬೇಡಿ. ಕಲ್ಯಾಣಿಗೆ ಪ್ರದಕ್ಷಿಣೆ ಹಾಕುವ ಗರುಡ ಜಾತ್ರೆಯ ಒಂಬತ್ತನೇ ದಿನವಾದ ಸೋಮವಾರ, ಅಂದರೆ ತೀರ್ಥ ಸ್ನಾನಕ್ಕಾಗಿ ಕಲ್ಯಾಣಿಗೆ ಪೂಜೆ ಸಲ್ಲಿಸಿದ ನಂತರ ಮೂರು ಗರುಡ ಪಕ್ಷಿಗಳು ಕಲ್ಯಾಣಿಗೆ ಪ್ರದಕ್ಷಿಣೆ ಹಾಕುವುದು ಒಂದು ವಿಶೇಷ. ತೀರ್ಥ ಸ್ನಾನ ಅವಿಭ್ರತದ ವೇಳೆ ಗರುಡಗಳು ಪ್ರದಕ್ಷಿಣೆ ಹಾಕುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುತ್ತದೆ ಸ್ನೇಹಿತರೆ. ಈ ದೃಶ್ಯವನ್ನು ಕಣ್ತುಂಬ ತುಂಬಿಕೊಳ್ಳಲು ಸಹಸ್ರಾರು ಭಕ್ತರು ಇಲ್ಲಿ ಬಂದು ಸೇರ್ತಾರೆ ಅನ್ನೋದು ಒಂದು ವಿಶೇಷ. ಹಾಗೆ ವಾರ್ಷಿಕ ವೈರಮುಡಿ ಜಾತ್ರೆ ಮಹೋತ್ಸವದ ವೇಳೆ ಒಂದಲ್ಲ ಒಂದು ಸ್ವಾಮಿಯ ಪವಾಡಗಳು ನಡೆಯುತ್ತಲೇ ಬರುತ್ತಿದೆ ಅಂತ ಹೇಳ್ಬೋದು. ಇದು ವೈರಮುಡಿ ಕ್ಷೇತ್ರ ಪುರಾಣ ಪ್ರಕಾರ ಗರುಡಗಳು ಕಲ್ಯಾಣಿಗೆ ಪ್ರದಕ್ಷಿಣೆ ಹಾಕೋದು ಒಂದು ವಿಶೇಷ. ಹಾಗೂ ಬರಡು ಭೂಮಿಯಲ್ಲಿ ಒಂದು ಉದ್ಭವವಾದ ತೀರ್ಥ ಅಂತ ಹೇಳ್ಬೋದು. ಇದು ಮೇಲುಕೋಟೆ ವೈರಮುಡಿ ಮಹೋತ್ಸವ ಜಾತ್ರೆಯ ವೇಳೆ ನಡೆದಂತ ಒಂದು ವಿಶೇಷವಾದ ಅನುಭವ ಇಲ್ಲಿ ನಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಅಥವಾ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಮೊದಲು ಕಲ್ಯಾಣಿಗೆ ನೀವು ವಿಸಿಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನೀವು ದರ್ಶನ ಪಡೆದು ನೀವು ಇಲ್ಲಿ ಸ್ನಾನ ಮಾಡಿ ಇಲ್ಲಿ ತೀರ್ಥ ಪಡೆದ ಮೇಲೆ ನೆಕ್ಸ್ಟು ಬೇರೆ ಎಲ್ಲ ಕಾರ್ಯಗಳು ಇಲ್ಲಿಂದ ಶುರುವಾಗೋದು. ಮೇಲುಕೋಟೆ ಅಂದರೆ ಮೊದಲು ಕಲ್ಯಾಣಿ ದರ್ಶನ, ಅಲ್ಲಿ ಪುಣ್ಯ ಸ್ನಾನದ ನಾವು ಮಾಡಿದ ಮೇಲೆ ಮುಂದೆ ಎಲ್ಲ ಕಾರ್ಯಗಳು ನೆರವೇರಲಿಕ್ಕೆ ಶುರುವಾಗತ್ತೆ ಅನ್ನೋದು ಒಂದು ವಿಶೇಷ. ಈಗ ನಾವು ಕೂಡ ಇಲ್ಲಿ ಕಲ್ಯಾಣಿನ ಎಕ್ಸ್ಪ್ಲೋರ್ ಮಾಡಿದ್ದಾಯ್ತು. ಬನ್ನಿ, ನೇರವಾಗಿ ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತೇನೆ ಯೋಗ ನರಸಿಂಹಸ್ವಾಮಿ ಟೆಂಪಲ್. ಅದು ಮೇಲ್ಗಡೆ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು. ಈ ಮೇಲ್ಗಡೆ ಹೋಗ್ಬೇಕಾದ್ರೆ ನಮಗೆ ಸುಮಾರು ಮುನ್ನೂರು ಮೆಟ್ಲುಗಳು ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಆ ಮೆಟ್ಲುಗಳು ಏನನ್ನೋದು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಈಗ ನಾವು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ದ್ವಾರ ಬಾಗಿಲು ಅಂದ್ರೆ ಮೆಟ್ಲು ಹತ್ತಲಿಕ್ಕೆ ನಮಗೆ ಮೊದಲು ಇಲ್ಲಿ ನಾವು ಬಂದಾಯ್ತು. ಹಾಗೆ ಬನ್ನಿ, ನಿಮಗೆ ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲಿಯ ಎಕ್ಸ್ಪ್ಲೋರಿಂಗ್ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಯಾಕಂದ್ರೆ ಅಷ್ಟೇ ಕ್ರೌಡ್ ಆಗಿರ್ತಕ್ಕಂಥ ಒಂದು ಜಾಗ ಇದು. ನೋಡಿ, ಇಲ್ಲಿ ಮೆಟ್ಲು ನಮಗೆ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ಮೆಟ್ಲು ಪೂಜೆ ಮಾಡಿ ಅವರವರ ಭಕ್ತಿಯನ್ನು ಇಲ್ಲಿ ಸಲ್ಲಿಸ್ತಾರೆ. ಸಲ್ಲಿಸಿದ ಮೇಲೆ ನಾವು ಮೆಟ್ಲು ಹತ್ತಬೇಕು ಶುರು ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ನಾನು ವೆರಿ ಇಂಟ್ರೆಸ್ಟಿಂಗ್ ಆಗಿ ನಿಮಗೆ ಎಕ್ಸ್ಪ್ಲೋರ್ ಹೇಳ್ತೀನಿ ಏನೇನಂತ. ಇದು ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಹಾಗೆ ನೀವು ಸುಮಾರು ಮೂರು ಸಾವಿರದ ಐನೂರ ಎಂಬತ್ತೊಂಬತ್ತು ಅಡಿ ಎತ್ತರದಲ್ಲಿ ಇರ್ತಕ್ಕಂಥ ಯದುಗಿರಿ ಬೆಟ್ಟದ ಮೇಲಿರುವ ಒಂದು ವಿಶೇಷವಾದ ಧಾರ್ಮಿಕ ಮಹತ್ವದ ಸ್ಥಳ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು ತೀರ್ಥಕ್ಷೇತ್ರಪುರ ಶ್ರೀ ವೈಷ್ಣವ ಜಯಂತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಷ್ಠಾಪಕರಾದಂಥ ಆಚಾರ್ಯ ರಾಮಾನುಜಾಚಾರ್ಯರು ಕರ್ಮಭೂಮಿ ಅಥವಾ ಪವಿತ್ರ ಸ್ಥಾನ ಇದು ಅಂತ ಹೇಳ್ಬೋದು ಸ್ನೇಹಿತರೆ. ಹೊಯ್ಸಳ ಶಾಸನಗಳಲ್ಲಿ ಯಾದವಗಿರಿ, ತಿರುನಾರಾಯಣಪುರ, ಮೇಲುಕೋಟೆ ಎಂದು ಉಲ್ಲೇಖಿತಗೊಂಡಿರುವುದು ಇದು ಒಂದು ವಿಶೇಷ. ನೋಡಿ, ಇಲ್ಲಿ ಮೆಟ್ಲುಗಳು ಅಷ್ಟೇ ಕ್ಲೀನ್ ಅಂಡ್ ನೀಟಾಗಿರ್ತಕ್ಕಂಥದ್ದು, ಭಕ್ತಾದಿಗಳು ಅಷ್ಟೇ ಉತ್ಸುಕರಾಗಿ ಈ ಮೆಟ್ಲು ಹತ್ತಿರೋದು ಹತ್ತಿರ ಹತ್ತುವುದು ಒಂದು ವಿಶೇಷ. ಇವತ್ತು ಕೂಡ ಒಂದು ವಿಶೇಷವಾಗಿ ನಮಗೆ ಇಲ್ಲಿ ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಆಗೋದೇನಂತಂದ್ರೆ ವೈಕುಂಠ ವರ್ಧನ ಕ್ಷೇತ್ರ ಎಂಬ ವಿಶೇಷವನ್ನು ಇಲ್ಲಿ ಹೊಂದಿರುವುದು. ಹಾಗೆ ಇದು ವಿಜಯನಗರದ ಕಾಲದ ಶಾಸನಗಳಲ್ಲಿ ಘಟಿಕಾ ಸ್ಥಾನ ಮೇಲುಕೋಟೆ ಎಂಬ ದೇವಲಾಪುರ ಕ್ರಿಸ್ತಶಕ ಸಾವಿರದ ನಾನ್ನೂರ ಎಪ್ಪತ್ತೆರಡರಲ್ಲಿ ಅನಾದಿ ಮಹಾಸ್ವಾಮಿ ಸ್ಥಾನ ಅಂತ ಒಂದು ಉಲ್ಲೇಖವಿದೆ. ಇಲ್ಲಿ ವೈಕುಂಠ ವರ್ಧನ ಕ್ಷೇತ್ರ, ಭೂಲೋಕ ವೈಕುಂಠ, ದಕ್ಷಿಣ ಬದ್ರಿ ಕಾಶಿರಮ ಎಂಬ ವಿಶೇಷಗಳನ್ನು ಇಲ್ಲಿ ಹೊಂದಿದೆ. ಮೈಸೂರು ಅರಸರು ಕಾಲದಲ್ಲೂ ಅದೇ ಮುಂದುವರಿದಿರುವುದು ಒಂದು ವಿಶೇಷ. ಹೋಬಳಿ ಕೇಂದ್ರವಾದ ಇದು ಹೊಯ್ಸಳ ವಿಷ್ಣುವರ್ಧನ ಕಾಲದಿಂದ ಸಾವಿರದ ಎಂಟರಿಂದ ಸಾವಿರದ ನೂರ ನಲವತ್ತೆಂಟರವರೆಗೂ ಮೈಸೂರು ಅರಸರ ಕಾಲದವರೆಗೂ ನಿರಂತರ ರಾಜಾಶ್ರಯ ಪಡೆದಿರುವುದು ಒಂದು ವಿಶೇಷವಾದ ಇದು ಮೇಲುಕೋಟೆ ದೇವಸ್ಥಾನ. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ವಿಶ್ವವಿಖ್ಯಾತ ಪ್ರವಾಸಿ ಸ್ಥಾನ ಅಂತ ಹೇಳ್ಬೋದು. ಇದು ಮೇಲುಕೋಟೆಯು ರಾಜ್ಯದಲ್ಲಿನ ಅತ್ಯಂತ ಪ್ರಮುಖ ಧಾರ್ಮಿಕ, ಪಾರಂಪರಿಕ ಹಾಗೂ ಐತಿಹಾಸಿಕ ಪ್ರವಾಸಿ ಸ್ಥಳಗಳಲ್ಲಿ ಒಂದು ಆಗಿರುವುದು ಒಂದು ವಿಶೇಷ.
ಹಾಗೆ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗೋದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸ. ಆ ಇತಿಹಾಸ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಒಂದು ಯೋಗ ಪಟ್ಟದೊಂದಿಗೆ ಕುಳಿತಿರುವ ಭಂಗಿಯಲ್ಲಿ ನರಸಿಂಹನ ವಿಗ್ರಹ ಇಲ್ಲಿ ಇರೋದು ಒಂದು ವಿಶೇಷ. ಈ ದೇವಾಲಯ ನರಸಿಂಹನ ಆರಾಧನೆಗೆ ಮೀಸಲಾದ ಏಳು ಪವಿತ್ರ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು ಆಗಿರ್ತದೆ ಸ್ನೇಹಿತರೆ. ಹಾಗೆ ದೇವಸ್ಥಾನದ ಇತಿಹಾಸ ನಾವು ನೋಡ್ತಾ ಹೋದರೆ ದೇವಾಲಯ ಇತಿಹಾಸವು ಪ್ರಾಚೀನ ಕಾಲದಿಂದನೂ ಕೂಡ ಹೊಯ್ಸಳ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಾಣವಾಗಿದೆ. ದೇವಾಲಯ ಸೌಂದರ್ಯ ಹಾಗೂ ಇಲ್ಲಿ ಇರ್ತಕ್ಕಂಥ ಒಂದು ಕಲೆ ಇದೆಲ್ಲ ನೋಡಿದರೆ ವೆರಿ ಅಟ್ರಾಕ್ಟಿಂಗ್ ಆಗಿರ್ತದೆ ಸ್ನೇಹಿತರೆ. ಈ ದೇವಾಲಯ ಟಿಪ್ಪು ಸುಲ್ತಾನ ಕೊಡುಗೆಯಾಗಿ ನೀಡಿದ ಒಂದು ಬೃಹತ್ ಡ್ರಮ್ ಕೂಡ ಹೊಂದಿದೆ. ಹಾಗೆ ಮೈಸೂರು ಕ ಪರಕಾಲ ಮಠದಿಂದ ನೀಡಿದ ಸುಂದರವಾದ ಒಂದು ಗಂಟೆ ಕೂಡ ಇಲ್ಲಿ ನಮಗೆ ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ. ಹಿಂದಿನ ಮೈಸೂರಿನ ಒಡೆಯರು ರಾಜರ ಆಳ್ವಿಕೆಯಲ್ಲಿ ಇದು ಮೈಸೂರು ರಾಜರ ಆಳ್ವಿಕೆಯಲ್ಲಿ ಒಂದು ವಿಶೇಷವಾದ ಕಿರೀಟವನ್ನು ಕೊಟ್ಟಿದ್ದಾರೆ. ಅದು ಕೃಷ್ಣರಾಜ ಒಡೆಯರು ಮೂರನೇ ರಾದಂತ ಚಿನ್ನದ ಕಿರೀಟವನ್ನು ದಾನ ಮಾಡಿರುವುದು ಒಂದು ವಿಶೇಷ. ಹಾಗೆ ಇಲ್ಲಿ ಟೋಟಲ್ ಮುನ್ನೂರು ಮೆಟ್ಲುಗಳು ನಮಗೆ ಮಾಡಲಿಕ್ಕೆ ದರ್ಶನ ಮಾಡಲಿಕ್ಕೆ ಸಿಗುತ್ತೆ. ಅದಾದ ಕೂಡಲೇ ಸಿಗ್ತಕ್ಕಂಥದ್ದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಒಂದು ಮಹಾಗೋಪುರ. ಈ ಗೋಪುರ ಮೇಲುಗಡೆಯಿಂದ ನೋಡ್ಲಿಕ್ಕೆ ತುಂಬಾ ಬೃಹತ್ತಾದ ಒಂದು ಗೋಪುರ ಅಂತ ಹೇಳ್ಬೋದು ಸ್ನೇಹಿತರೆ. ಕೆಳಗಡೆಯಿಂದ ನಿಮಗೆ ನಾನು ಮೊದಲು ಬಂದಾಗ ಎಕ್ಸ್ಪ್ಲೋರ್ ಮಾಡಿದ್ದು ಈ ಬೆಟ್ಟದ ಮೇಲೆ. ಇದು ಒಂದು ಸಿಂಗಲ್ ಬಂಡೆ ಮೇಲೆ ಈ ದೇವಸ್ಥಾನದ ನಮಗೆ ನಿಮಗೆ ನೋಡ್ಲಿಕ್ಕೆ ಸಿಗೋದು ಒಂದು ವಿಶೇಷ. ನೋಡಿ, ಇದು ನಾವು ಇವಾಗ ದೇವಸ್ಥಾನದ ಒಳಗಡೆ ಇಲ್ಲಿ ಎಂಟ್ರಿ ಆಗಿದ್ದು. ಹಾಗೆ ಈ ದೇವಸ್ಥಾನದ ಒಂದು ಇನ್ನೂ ಒಂದು ವಿಶೇಷ ಏನಂತಂದ್ರೆ, ಇಲ್ಲಿ ಪುರಾಣ ಪ್ರಸಿದ್ಧ ನಂಬಿಕೆಗಳಲ್ಲಿ ಒಂದಾದ ನರಸಿಂಹದೇವರು ವಿಗ್ರಹವನ್ನು ಹಿರಣ್ಯಕಶ್ಯಪುವಿನಿಂದ ಮಗ ಪ್ರಹ್ಲಾದನನ್ನು ಸ್ಥಾಪನೆ ಮಾಡಿರುವುದು ಒಂದು ನಮಗೆ ಇಲ್ಲಿ ಇತಿಹಾಸ ಸಿಗತ್ತೆ ಸ್ನೇಹಿತರೆ. ಸಾವಿರಾರು ವರ್ಷಗಳ ಹಿಂದೆ ವೈದಿಕ ಸಾಹಿತ್ಯದಲ್ಲಿ ಉಲ್ಲೇಖವು ಕಂಡುಕೊಳ್ಳತಕ್ಕಂಥ ಒಂದು ವಿಶೇಷವಾದ ಈ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ನೋಡಿ, ಇದು ನಾವು ಮಹಾದ್ವಾರ ಬಾಗಿಲಿಂದ ಇನ್ನೊಂದು ದೇವಸ್ಥಾನದ ಒಳಗಡೆ ನಾವು ಇಲ್ಲಿ ಎಂಟ್ರಿ ಆಗ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟೇ ಸೂಪರ್ ಆದಂತ, ಅಷ್ಟೇ ಬ್ಯೂಟಿಫುಲ್ ಆದಂತ ಒಂದು ಜಾಗ ಈ ಪಟ್ಟಣದಲ್ಲಿ. ಅಂದ್ರೆ ಮೇಲುಕೋಟೆಯಲ್ಲಿ ಎರಡು ವಿಶೇಷವಾದ ಜಾಗ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಅದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಈಗ ನಾವು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಸ್ನೇಹಿತರೆ. ಇದು ಒಂದು ಇಲ್ಲಿಯ ವಿಶೇಷ ಏನಂತಂದ್ರೆ ಸ್ನೇಹಿತರೆ, ರಾಮಾನುಜಾಚಾರ್ಯರು ಈ ಸ್ಥಳಕ್ಕೆ ಬಂದಾಗ ದೇವಾಲಯಗಳು ಅಸ್ತಿತ್ವದಲ್ಲಿ ಇತ್ತು ಅನ್ನೋದು ಒಂದು ವಿಶೇಷ. ಹಾಗೆ ದೇವಾಲಯ ತಿರುನಾರಾಯಣ ಅಥವಾ ಚೆಲುವನಾರಾಯಣ ಎಂದು ಕರೆಯಲ್ಪಡುವ ವಿಷ್ಣುವಿಗೆ ಸಮರ್ಪ ಸಮರ್ಪಿಸಲಾಗಿದೆ. ಇದು ಯೋಗ ಭಂಗಿಯಲ್ಲಿ ಇರ್ತಕ್ಕಂಥ ಒಂದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ.
ದೇವತೆ ಉತ್ಸವ ಮೂರ್ತಿ ಅಥವಾ ಮೆರವಣಿಗೆಯ ವಿಗ್ರಹವನ್ನು ಚೆಲುವ ಪಿಳ್ಳೆರಾಯ ಎಂದು ಕರೆಯಲಾಗುತ್ತದೆ. ಇದರ ಮೂಲ ಹೆಸರು ರಾಮಪ್ರಿಯ. ಮೊಘಲರು ಈ ಸ್ಥಳವನ್ನು ಆಕ್ರಮಿಸಿದಾಗ ಇಲ್ಲಿ ಉತ್ಸವ ಮೂರ್ತಿ ಕಳೆದು ಹೋಗುತ್ತದೆ. ನಂತರ ಅದನ್ನು ಮೊಹಮ್ಮದ್ ಶಾ ಅವರ ಪುತ್ರಿ ಬೇಬಿ ನಾಚಾರಿಂದ ರಾಮಾನುಜರು ತೆಗೆದುಕೊಂಡು ಬಂದು ಇಲ್ಲಿ ವೈರಮುಡಿ ಉತ್ಸವವನ್ನು ಇಲ್ಲಿ ಮಾಡ್ತಾರೆ. ನೋಡಿ, ಮೇಲಿನಿಂದ ನಮಗೆ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು ಕಲ್ಯಾಣಿ. ಹಾಗೆ ಅದರ ಬೆಟ್ಟದ ಮೇಲಿಂದ ಒಂದು ಕೆಳಗಡೆ ನಮಗೆ ನೋಡ್ಲಿಕ್ಕೆ ಸಿಕ್ತಂತ ಒಂದು ಬ್ಯೂಟಿಫುಲ್ ಆದಂತ ಗ್ರೀನರಿ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಗ್ರೀನರಿನ ನೋಡ್ಲಿಕ್ಕೆ ನಿಮಗೆ ಎರಡು ಕಣ್ಣು ಕೂಡ ಸಾಲಲ್ಲ. ಹಾಗೆ ನೋಡಿ, ಎಷ್ಟೊಂದು ವೆರಿ ಇಂಟ್ರೆಸ್ಟಿಂಗ್ ಆದಂತ ಒಂದು ಜಾಗ. ಇದಾದ ಕೂಡಲೇ ನಿಮಗೆ ನೇರವಾಗಿ ನಾನು ಕರ್ಕೊಂಡು ಹೋಗ್ತೀನಿ, ಅದುವೇ ಚೆಲುವನಾರಾಯಣ ಸ್ವಾಮಿ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ಮೊದಲು ಕೊನೆಯ ಬಾರಿಗೆ ಒಂದು ಬಾರಿ ನೋಡೋಣ. ಇದು ನೋಡಿ ಸ್ನೇಹಿತರೆ, ಯೋಗಾನರಸಿಂಹ ಸ್ವಾಮಿ ದೇವಸ್ಥಾನ. ಹಾಗೆ ನಮ್ಮ ಹಿಂದೆ ಕಾಣಲಿಕ್ಕೆ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು ಧನುಷ್ಕೋಡಿ ಎಂಬ ಒಂದು ಜಾಗ. ಬನ್ನಿ ಸ್ನೇಹಿತರೆ, ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಇವಾಗ ನೆಕ್ಸ್ಟ್ ನಿಮ್ಮನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಇದು ಒಂದು ಒಂದು ಇತಿಹಾಸ ಇದೆ. ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಇದು ರಾಜ ಮನೆತನದಾದಂಥ ಆಶ್ರಯದಲ್ಲಿ ಇದ್ದಿದ್ದು. ಒಡೆಯರು, ಮೈಸೂರು ಒಡೆಯರು ಇದಕ್ಕೆ ಅಮೂಲ್ಯವಾದ ಆಭರಣಗಳನ್ನು ಹಾಕಿದ್ದಾರೆ. ಕೃಷ್ಣರಾಜ ಮುಡಿ ಮತ್ತು ವೈರಮುಡಿ ಅಥವಾ ವಜ್ರ ಮುಕುಟ ಎಂದು ಕರೆಯಲಾಗುವ ಎರಡು ಸುಂದರವಾದ ಕಿರೀಟಗಳನ್ನು ಒಡೆಯರು ಭಗವಂತನಿಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ನಡೆಯುವ ವೈರಮುಡಿ ಉತ್ಸವವನ್ನು ಚೆಲುವನಾರಾಯಣ ಸ್ವಾಮಿ ದೇವಾಲಯದ ಮುಖ್ಯ ಹಬ್ಬವಾಗಿರುವುದು ಒಂದು ವಿಶೇಷ. ನೋಡಿ, ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಎಷ್ಟೊಂದು ಇದ್ದಾರೆ ಅಂತ. ನಾಲ್ಕು ಲಕ್ಷಕ್ಕೂ ಜನರು ಹೆಚ್ಚು ಇಲ್ಲಿ ಈ ವೈರಮುಡಿ ಉತ್ಸವಕ್ಕೆ ಪಾಲ್ಗೊಳ್ಳುತ್ತಾರೆ ಅಂತ ಒಂದು ಹೇಳ್ಬೋದು. ಈ ದಿನ ಮುಖ್ಯ ದೇವತೆ ತಿರುನಾರಾಯಣನನ್ನು ವಜ್ರದ ಕಿರೀಟದಿಂದ ಅಲಂಕರಿಸಿ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗುತ್ತದೆ ಸ್ನೇಹಿತರೆ. ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ನೀವು ವಿಸಿಟ್ ಮಾಡಬೇಕಂದ್ರೆ ಬೆಳಗ್ಗೆ ಏಳು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ, ಮತ್ತೆ ಸಂಜೆ ನಾಲ್ಕರಿಂದ ಸಂಜೆ ಎಂಟು ಗಂಟೆವರೆಗೂ ನೀವು ಕೂಡ ಈ ದೇವಸ್ಥಾನವನ್ನು ಒಂದು ಬಾರಿ ಮಿಸ್ ಮಾಡದೇನೆ ವಿಸಿಟ್ ಮಾಡಿ. ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತಕ್ಕಂಥ ಒಂದು ಬ್ಯೂಟಿಫುಲ್ ಆದಂಥ ಒಂದು ಆರ್ಕಿಟೆಕ್ಚರ್ ಅಂತ ಹೇಳ್ಬೋದು. ಅದು ವಾಸ್ತುಶಿಲ್ಪ ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ನೋಡೋಣ, ಇಲ್ಲಿ ಒಂದು ಒಂದೆರಡು ಬ್ಯೂಟಿಫುಲ್ ಆದಂಥ ಸ್ಯಾಂಪಲ್ನ ನಿಮಗೆ ನಾನು ತೋರಿಸ್ತೀನಿ. ದೇವಸ್ಥಾನದ ಬೃಹದಾಕಾರದ ಒಂದು ದೇವಸ್ಥಾನದಲ್ಲಿ ಅದು ಏನಂತ ತೋರಿಸ್ತೀನಿ. ಅಷ್ಟೇ ಅಚ್ಚುಕಟ್ಟಾದಂಥ ಒಂದು ದೇವಸ್ಥಾನ ಇವತ್ತು ಕೂಡ ನಮ್ಮ ನಿಮ್ಮೆಲ್ಲರಿಗೆ ನೋಡಲಿಕ್ಕೆ ಸಿಗ್ತಕ್ಕಂಥದ್ದು. ಅದುವೇ ಈ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ. ನೋಡಿ ಸ್ನೇಹಿತರೆ, ಪ್ರತಿ ಪಿಲ್ಲರಲ್ಲಿ ಈ ತರ ಒಂದು ಸೊಗಸಾದ ವಾಸ್ತುಶಿಲ್ಪ ನಮಗೆ ನೋಡಲಿಕ್ಕೆ ಸಿಗೋದು ಈ ಮೇಲುಕೋಟೆಯಲ್ಲಿ ಮಾತ್ರ. ಅದುವೇ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆದಂಥ, ಅಷ್ಟೇ ಸುಂದರವಾದಂಥ ಈ ಕಲ್ಲಿನಲ್ಲಿ ಕಂಬದಲ್ಲಿ ಇಲ್ಲಿ ಕೆತ್ತಿರತಕ್ಕಂಥದ್ದು. ಹಾಗೆ ಇಲ್ಲಿ ಇನ್ನೂ ಎಷ್ಟೋ ಇಂಟ್ರೆಸ್ಟಿಂಗ್ ಜಾಗಗಳು ನಿಮಗೆ ನೋಡಲಿಕ್ಕೆ ಸಿಕ್ಕಿದ್ದು ಅಂತ ಹೇಳ್ಬೋದು. ಈ ದೇವಸ್ಥಾನ ಇನ್ನೊಂದು ವಿಶೇಷ ಏನಂತಂದರೆ, ಮೇಲುಕೋಟೆ ಆಸ್ತಿಕ ನಾಸ್ತಿಕರನ್ನಲ್ಲದೆ ಎಲ್ಲರನ್ನೂ ತನ್ನತ್ತ ಸೋಜಿಗಲ್ಲಿನಂತೆ ಸೆಳೆಯುವ ತಾಣವಾಗಿದ್ದು, ಇದು ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ಇರತಕ್ಕಂಥ ಒಂದು ವಿಶೇಷವಾದ ಜಾಗ. ಹೀಗೆ ನನಗನ್ಸಿದ್ದು ಮೊದಲಾದ ದೇವರು ಇಲ್ಲಿದ್ದು ದೇವರ ನಾಡೇನೋ ಎಂಬಂತ ಭಾಸವಾಗುತ್ತದೆ ಅನ್ನೋದು ಒಂದು ವಿಶೇಷ. ಹಾಗೆ ದಕ್ಷಿಣ ಭಾರತದಲ್ಲಿ ಪ್ರಮುಖ ಕ್ಷೇತ್ರಗಳಾದ ವೈಷ್ಣವ ಕ್ಷೇತ್ರಗಳಾದಂಥ ಶ್ರೀರಂಗ, ತಿರುಪತಿ, ಕಾಂಚೀಪುರದೊಂದಿಗೆ ಮೇಲುಕೋಟೆ ಕೂಡ ನಾವು ಸೇರಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಇದು ಮೇಲುಕೋಟೆಯ ದೇವಸ್ಥಾನ ನೀವು ಎಕ್ಸ್ಪ್ಲೋರ್ ಮಾಡಿದ್ರೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಮೇಲುಕೋಟೆಯ ಪಾರ್ಟ್ ಒನ್ ಆಗಿರ್ತದೆ. ಪಾರ್ಟ್ ಟೂ ದಲ್ಲಿ ನಿಮಗೆ ನಾನು ವಿಶೇಷವಾಗಿ ಒಂದು ಎರಡು ಜಾಗ ಇನ್ನೂ ಕೂಡ ಪೆಂಡಿಂಗ್ ಇದೆ, ಅದನ್ನು ನಿಮಗೆ ವಿಶೇಷವಾಗಿ ಪಾರ್ಟ್ ಟೂ ಅಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಆ ಪಾರ್ಟ್ ಟೂ ಅಲ್ಲಿ ರಾಯಗೋಪುರ ಮತ್ತು ಧನುಷ್ಕೋಟಿ ಎಂಬ ಎರಡು ಜಾಗವನ್ನ ವೆರಿ ಇಂಟ್ರೆಸ್ಟ್ ಆಗಿ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ನ. ಇದೇ ತರ ನಾನು ಸಪೋರ್ಟ್ ಮಾಡ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು ಅಂತ ಹೇಳ್ತಾ ಸ್ನೇಹಿತರೆ, thanks for watching my YouTube channel. Please subscribe my YouTube channel. Thank you so much. Thank you.